ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಡಾರ್ಕ್ ಸರ್ಕಲ್ಸ್, ಈ ಅಂಡರ್ I ಡಾರ್ಕ್ನಿಂಗ್ ಏನಿರುತ್ತೆ ಅದರ ಬಗ್ಗೆ ತಿಳಿದುಕೊಳ್ಳೋಣ. ಬಹಳಷ್ಟು ಸಲ ನನಗೆ ಈ ಕ್ವೆರೀಸ್ ಬರ್ತಾ ಇರುತ್ತೆ, ಮೇಡಮ್ ನನಗೆ ಈ ಕಣ್ಣುಗಳ ಕೆಳಗೆ ತುಂಬ ಕಪ್ಪಗಾಗ್ಬಿಟ್ಟಿದೆ, ತುಂಬ ಡಾರ್ಕ್ ಸರ್ಕಲ್ಸ್ ಬಂದ್ಬಿಟ್ಟಿದೆ, ನಾನು ಏನು ಮಾಡಬೇಕು, ಯಾವುದಾದ್ರೂ ಕ್ರೀಮ್ ಹೇಳಿ, ಯಾವುದಾದ್ರೂ ಆಯಿಂಟ್ಮೆಂಟ್ ಹೇಳಿ ಅಂತ ಬಹಳಷ್ಟು ರಿಕ್ವೆಸ್ಟ್ ಇರ್ತವೆ. ಸೊ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಸೊ let us C ಈ ಡಾರ್ಕ್ ಸರ್ಕಲ್ ಅಂದರೆ ಏನು ಆ್ಯಂಡ್ ಯಾವ ಯಾವ ಕಾರಣದಿಂದ ಈ ಡಾರ್ಕ್ ಸರ್ಕಲ್ಸ್ ಬರಬಹುದು ಅಂತ.
ಡಾರ್ಕ್ ಸರ್ಕಲ್ಸ್ ಅಂದ್ರೆ ಏನು? ಸೊ ಡಾರ್ಕ್ ಸರ್ಕಲ್ಸ್ ಅಂದ್ರೆ ಈ ಅಂಡರ್ I, ಈ ಕಣ್ಣಿನ ಕೆಳಗಿರುವ ಏರಿಯಾ ಏನಿರುತ್ತೆ, ಈ ಏರಿಯಾ ಸ್ವಲ್ಪ ಡಾರ್ಕನ್ ಆಗಿ, ಸ್ವಲ್ಪ ಕಪ್ಪಗಾಗಿ ಕಾಣ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಕೆಲವೊಬ್ಬರಲ್ಲಿ ಇದು ಕಪ್ಪಗಾಗಿ ಕಾಣ್ಬೋದು, ಕೆಲವೊಬ್ಬರಲ್ಲಿ ಬ್ರೌನಿಶ್ ಆಗಿ ಕಾಣ್ಬೋದು, ಕೆಲವೊಬ್ಬರಲ್ಲಿ ನೀಲಿ ಬಣ್ಣ, ಬ್ಲೂ ಕಲರ್, ಪರ್ಪಲಿಶ್ ಕಲರ್ ಕಾಣ್ತಾ ಇರ್ಬೋದು. ಡಿಪೆಂಡಿಂಗ್ ನಿಮ್ಮ ಚರ್ಮದ ಟೋನ್ ಹೇಗಿದೆ, ಸ್ಕಿನ್ ಟೋನ್ ಹೇಗಿದೆ, ಅದರ ಮೇಲೆ ಈ ತರದ ಸರ್ಕಲ್ ನಿಮ್ಗೆ ಕಾಣ್ತಾ ಶುರು ಆಗ್ಬೋದು. ಸೊ ಇದನ್ನ ನಾವು ಈ ಡಾರ್ಕ್ ಸರ್ಕಲ್ ಅಂತ ಹೇಳ್ತಾ ಇರ್ತೇವೆ. ಸೊ ಇದರಿಂದ ಮೇಜರ್ ಪ್ರಾಬ್ಲಮ್ ಏನಾಗ್ತಾ ಇರೋದಿಲ್ಲ, ಬಟ್ ಬೇಸಿಕಲಿ ನೀವು ಸ್ವಲ್ಪ ಬಹಳ ಸುಸ್ತಾದವ್ರ ತರ, ತುಂಬಾ ಟಯರ್ಡ್ ಆದವ್ರ ತರ ನೀವು ಕಾಣ್ತಾ ಇರ್ತೀರಾ. ನಿಮ್ಮ ವಯಸ್ಸಿಗಿಂತ ಸ್ವಲ್ಪ ಜಾಸ್ತಿ ನಿಮ್ಗೆ ಹೆಚ್ಚು ವಯಸ್ಸಾಗಿದೆ ಅಂತ ಅನಿಸ್ತಾ ಇರ್ಬೋದು because of this dark circles. So ಒಂದು ನಾನು ಹೇಳಿದೆ ageing. Ageing one of the common causes ಈ ಡಾರ್ಕ್ ಸರ್ಕಲ್ಗೆ. ಹೇಗೆ ನಾವು ವಯಸ್ಸಾಗ್ತಾ ಹೋಗ್ತೇವೆ, ಇಲ್ಲಿರುವಂತ ಚರ್ಮ ಏನಾಗತ್ತೆ, ಕೆಳಗ್ ಬರ್ಲಿಕ್ಕೆ, ಸ್ಯಾಗ್ ಆಗ್ಲಿಕ್ಕೆ ಶುರು ಆಗತ್ತೆ ಅಂಡ್ ಆಲ್ಸೋ ಥಿನ್ ಆಗ್ಲಿಕ್ಕೆ ಶುರು ಆಗ್ತಾ ಇರುತ್ತೆ. ಸೊ ಇಲ್ಲಿನ ಕೊಲಾಜಿನ್ ಅವೆಲ್ಲ ಕಡಿಮೆ ಆಗ್ಲಿಕ್ಕೆ ಶುರು ಆಗತ್ತೆ ಅಂಡ್ ಇಲ್ಲಿರುವಂತಹ ರಕ್ತನಾಳಗಳು ಎಲ್ಲ ಪ್ರಾಮಿನೆಂಟ್ ಕಾಣ್ಬೋದು ಅಂಡ್ ಈ ಏರಿಯಾ ನಮ್ಗೆ ಈ ತರ ಡಾರ್ಕ್ ಆಗ್ಲಿ ಕಾಣ್ಲಿಕ್ಕೆ ಶುರು ಆಗ್ಬೋದು. ನೆಕ್ಸ್ಟ್ ಅಂತ ಹೇಳಿದ್ರೆ ಅಲರ್ಜೀಸ್. ಬಹಳಷ್ಟು ಜನರಿಗೆ ಕೆಲವೊಂದು ಅಲರ್ಜಿ ಇರುತ್ತೆ, ಅದು ಕಾಸ್ಮೆಟಿಕ್ಸ್ ಇರ್ಬೋದು ಅಥವಾ ಅವರಿಗೆ ಜಸ್ಟ್ ಡಸ್ಟ್ ಅಲರ್ಜಿ, ಈ ತರ ಶೀನು, ಕಣ್ ತುರ್ಕೆ ಬರೋದು, ಈ ತರ ಎಲ್ಲ ಆಗ್ತಾ ಇರತ್ತೆ. ಸೊ ಆವಾಗ ಈ ಅಲರ್ಜಿಯಿಂದ ಎಕ್ಸೆಸಿವ್ಲಿ ಅವರು ಕಣ್ಣು ಎಕ್ಸೆಟ್ರಾ ತುರಿಸ್ಕೊಳ್ತಾ ಇರ್ತಾರೆ, ಕಣ್ಣಲ್ಲಿ ಈ ತರ ಸ್ವೆಲ್ಲಿಂಗ್ ಬರ್ತಾ ಇರುತ್ತೆ, ಕಣ್ಣು ಕೆಂಪಗಾಗತ್ತೆ, ಪಫಿ ಆಗತ್ತೆ. ಇದೆಲ್ಲ because of this histamines which are related to this allergy. And ಈ ತರ ಕಣ್ಣು ತುರಿಸ್ಕೊಳ್ಳೋದ್ರಿಂದ, ಸ್ವೆಲ್ಲಿಂಗ್ ಇಂದ, ಉರಿಯೂತದಿಂದ ಎಲ್ಲ ಇಲ್ಲಿ ಈ ಉರಿಯೂತವಾಗೋದ್ರಿಂದ ಇಲ್ಲಿ ಏನಾಗುತ್ತೆ, ಪಿಗ್ಮೆಂಟೇಶನ್ ಆಗ್ಲಿಕ್ಕೆ ಶುರು ಆಗತ್ತೆ ಅಂಡ್ ಈ ತರ ಡಾರ್ಕ್ ಸರ್ಕಲ್ಸ್ ಬರ್ಬೋದು. ಸೊ ಅಲರ್ಜಿಯಲ್ಲಿ ನಾವು ನೋಡ್ತಾ ಇರ್ತೇವೆ. ಜೆನೆಟಿಕ್ಸ್, ಅನುವಂಶಿಕತೆ ಅಂದ್ರೆ ಕೆಲವೊಬ್ಬರಿಗೆ ಫ್ಯಾಮಿಲಿಯಲ್ಲೇ ಅವರ ಕಣ್ಣು ಈ ತರ ಡೀಪ್ ಸೆಟ್ ಐಸ್ ಇರ್ತವೆ. ಸೊ ಆ ಫ್ಯಾಮಿಲಿಯಲ್ಲೇ ಎಲ್ಲರ ಕಣ್ಣು ಆ ತರ ಡೀಪ್ ಸೆಟ್ ಇರೋದ್ರಿಂದ ಈ ತರ ನಮ್ಗೆ ಈ ಡಾರ್ಕ್ ಸರ್ಕಲ್ಸ್ ತರ ಅದು ಕಾಣಿಸ್ಲಿಕ್ಕೆ ಸ್ಟಾರ್ಟ್ ಆಗಬಹುದು. ಅಂಡ್ ಫಟೀಗ್, ಬಹಳ ಸುಸ್ತಾಯ್ತು ಅಂದಾಗ ಕೆಲವೊಮ್ಮೆ ನಿಮ್ಗೆ ನಿದ್ದೆ ಸರಿಯಾಗಿ ಆಗಿಲ್ಲ, ಆವಾಗ ಏನಾಗತ್ತೆ, ಇಲ್ಲಿ ಈ ತರ ಈ ಬ್ಯಾಗ್ಸ್ ತರ ತುಂಬಿಕೊಳ್ಳಿಕ್ ಶುರು ಆಗತ್ತೆ, ಫ್ಲೂಯಿಡ್ ಬಿಲ್ಡಪ್ ಆಗತ್ತೆ ಅಂಡ್ ನಿಮ್ಮ ಕಣ್ಣು ಬಹಳ ಉಬ್ಕೊಂಡಾಗೆ ಪಫಿ ತರ ಕಾಣಿಸ್ಲಿಕ್ಕೆ ಶುರು ಆಗತ್ತೆ. ಈ ಡಾರ್ಕ್ ಈ ಕಣ್ಣು ಉಬ್ಕೊಂಡಿದ್ರೆ ಇದ್ರ ಶ್ಯಾಡೋ ಇದ್ರ ಮೇಲೆ ಬಿದ್ಕೊಂಡು ಈ ತರ ಡಾರ್ಕ್ ಆಗಿ ಇಲ್ಲಿ ಕಾಣ್ಲಿಕ್ಕೆ ಶುರು ಆಗ್ತಾ ಇರುತ್ತೆ. ಕೆಲವೊಮ್ಮೆ ನೀವು ಜಾಸ್ತಿ ಮಲ್ಕೊಂಡ್ರು ಸಹ ಈ ತರದ ಡಾರ್ಕ್ ಸರ್ಕಲ್ಸ್ ಬರ್ಬೋದು ಅಂಡ್ ನಿಮ್ಮ ಸ್ಕಿನ್ ಸಹ ತುಂಬಾ ಡಲ್ ತರ ಪೇಲ್ ತರ ಕಾಣಿಸ್ತಾ ಇರ್ಬೋದು. ಸೊ ತುಂಬಾ ಸುಸ್ತಾಯ್ತು ಅಂದಾಗ ಸಹ ಈ ತರ ಡಾರ್ಕ್ ಸರ್ಕಲ್ ಬರ್ಬೋದು. ಬೇಸಿಕಲಿ ಇಲ್ಲಿರುವಂತ ಚರ್ಮದ ಈ ಪಫಿನೆಸ್ ಏನಿರುತ್ತೆ ಅದರ ನೆರಳೆ ಇಲ್ಲಿ ಬಿದ್ಕೊಂಡು ಇಲ್ಲಿ ನಮ್ಗೆ ಈ ತರ ಈ ಡಾರ್ಕ್ನೆಸ್ ಕಾಣ್ಲಿಕ್ಕೆ ಶುರು ಆಗುತ್ತೆ. ಅಂಡ್ ನೀವ್ ಇಲ್ಲಿ ನೋಡ್ಬೋದು, ಏಜ್ ಆಗ್ತಾ ಹೋದ ಹಾಗೆ ಇಲ್ಲಿ ರಿಂಕಲ್ಸ್ ಬರ್ತಾವೆ, ಈ ತರ ಪಫಿನೆಸ್ ಬರ್ತಾ ಇರುತ್ತೆ. ಈ ಪಫಿನೆಸ್ ಇದ್ದಾಗ ಇಲ್ಲಿ ಈ ಏರಿಯಾ ಡಾರ್ಕ್ ಆಗಿ ಕಾಣ್ಲಿಕ್ಕೆ ಶುರು ಆಗುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು, ಇದನ್ನ ನಾವು ಈ ಟ್ರೆಫ್ ಟಿಯರ್ ಟ್ರಫ್ ಅಂತ ಹೇಳ್ತಾ ಇರ್ತೇವೆ. ಕೆಲವೊಮ್ಮೆ ಈ ಏರಿಯಾದ ಈ ಟಿಯರ್ ಟ್ರಫ್ ಏರಿಯಾ ಏನಿರುತ್ತೆ ಇದರ ಡಿಫಾರ್ಮಿಟಿ ಇದ್ದಾಗ, ಸೊ ಈ ಏರಿಯಾದ ಡಿಫಾರ್ಮಿಟಿ ಇದ್ದಾಗ ಕೆಲವೊಬ್ಬರಿಗೆ ಈ ತರ ಡಾರ್ಕ್ ಸರ್ಕಲ್ಸ್ ಕಾಣ್ತಾ ಇರುತ್ತೆ. ಸೊ ಇದನ್ನ ನಾವು ರಿಪೇರ್ ಮಾಡಿದ್ರೆ ಈ ತರದ ಡಿಫಾರ್ಮಿಟಿ ಅಥವಾ ಈ ತರದ ಡಾರ್ಕ್ ಸರ್ಕಲ್ಸ್ ಅನ್ನ ನಾವು ಕಡಿಮೆ ಮಾಡ್ಕೊಳ್ಬಹುದು.
ಕೆಲವೊಮ್ಮೆ ನೀವು ಬಹಳಷ್ಟು ಈ ಸ್ಕ್ರೀನ್ ಮುಂದೆ ಕೂತ್ಕೊಳ್ತೀರಾ, ಕಂಪ್ಯೂಟರ್, ಟಿವಿ, ಆ್ಯಂಡ್ ಅದರಿಂದ ಏನಾಗುತ್ತೆ, ನಿಮ್ಮ ಕಣ್ಣಿನ ಸುತ್ತಲೂ ಇರುವಂಥ ಸ್ನಾಯುಗಳು, ಮಸಲ್ಸ್ ವೀಕನ್ ಆಗ್ತವೆ ಆ್ಯಂಡ್ ಅದು ಸ್ವಲ್ಪ ಈ ಸ್ಯಾಗ್ ಆಗ್ಬೋದು, ಅದರಿಂದ ಡಾರ್ಕ್ ಸರ್ಕಲ್ ಬರ್ತಾ ಇರ್ಬೋದು. ಕೆಲವೊಮ್ಮೆ ನಿಮಗೆ ಇದು ಕಣ್ಣಿನ ಇರಿಟೇಷನ್ ಆಗುತ್ತೆ, ಬಹಳ ಸಲ ಈ ಸ್ಕ್ರೀನ್ ಎಕ್ಸೆಟ್ರಾ ನೋಡಿದಾಗ ಕಣ್ಣನ್ನು ತುರಿಸ್ಕೊಳ್ತೀರಾ, ಬಹಳಷ್ಟು ಸಲ ಕಣ್ಣನ್ನು ರಬ್ ಮಾಡ್ತಾ ಇರ್ತೀರಾ, ಅದರಿಂದ ಅಲ್ಲಿ ಡ್ಯಾಮೇಜ್ ಹಾಕೊಂಡು ಈ ಡಾರ್ಕ್ ಸರ್ಕಲ್ಸ್ ಬರ್ತಾ ಇರ್ತವೆ. ಡಿಹೈಡ್ರೇಷನ್, ಬಹಳ ಕಡಿಮೆ ನೀರು ಕುಡಿತಾ ಇರ್ತೀರಾ, ಸೊ ನಿಮ್ಮ ಸ್ಕಿನ್ ಅಲ್ಲಿ ಈ ನೀರಿನ ಕಂಟೆಂಟ್ ಏನಿರುತ್ತೆ ಅದು ಕಡಿಮೆ ಆಗ್ತಾ ಬರುತ್ತೆ. That can lead to dark circles. ನಿಮಗೆ ರಕ್ತಹೀನತೆ ಇತ್ತು ಅಂದಾಗ, ನಿಮಗೆ ಐರನ್ ಡೆಫಿಷಿಯನ್ಸಿ ಇದೆ, ವಿಟಮಿನ್ ಬಿ ಟ್ವೆಲ್ ಡೆಫಿಷಿಯನ್ಸಿ ಇದೆ ಅಂದಾಗ ಅದು ಡಾರ್ಕ್ ಸರ್ಕಲ್ಸ್ ಅನ್ನ ಮಾಡಬಹುದು. ಬಹಳಷ್ಟು ಸಲ ಔಟ್ಡೋರ್ಸ್ ಅಲ್ಲಿ ಇರ್ತೀರಾ, ಹೊರಗಡೆ ಕೆಲಸ ಮಾಡ್ತಾ ಇರ್ತೀರಾ ಅಂಡ್ ನೀವು ಯಾವುದೇ ಒಂದು ಸನ್ಸ್ಕ್ರೀನ್ ಆಗಲಿ ಯೂಸ್ ಮಾಡ್ತಾ ಇರೋದಿಲ್ಲ, ಏನೋ ಒಂದು ಕ್ಯಾಪ್ ಆಗಲಿ, ಒಂದು ಛತ್ರಿ ಎಕ್ಸೆಟ್ರಾ ಯೂಸ್ ಮಾಡ್ತಾ ಇಲ್ದಿದ್ದಾಗ ಡೈರೆಕ್ಟ್ ಸನ್ ಎಕ್ಸ್ಪೋಜರ್ ಆದಾಗ ಈ ಮೆಲನಿನ್ ಪಿಗ್ಮೆಂಟ್ ಜಾಸ್ತಿ ಪ್ರೊಡ್ಯೂಸ್ ಆಗುತ್ತೆ and that can also contribute to dark circle. Smoking ಮಾಡೋದ್ರಿಂದ, ಜಾಸ್ತಿ ಮದ್ಯಪಾನ ಮಾಡೋದ್ರಿಂದ, ಥೈರಾಯ್ಡ್ ಪ್ರಾಬ್ಲಮ್ಸ್ ಇಂದ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇಂದ, ಅಕ್ಯಾಂಥೋಸಿಸ್ ನೈಗ್ರಿಕ್ಯಾನ್ಸ್, ಈ ಡಯಾಬಿಟಿಕ್ ಪೇಷಂಟ್ಸ್ ಅಲ್ಲೆಲ್ಲ ನಾವು ನೋಡ್ತಾ ಇರ್ತೇವೆ, ಈ ಕುತ್ತಿಗೆ ಹಿಂದ್ಗಡೆ ಕಂಕಳಲ್ಲಿ ಎಲ್ಲ ತುಂಬಾ ಕಪ್ಪಗಾಗ್ಬಿಡುತ್ತೆ. ಅದೇ ರೀತಿ ಕಣ್ ಸುತ್ತಲೂ ಸಹ ಈ ತರ ಡಿಸ್ಕಲರೇಷನ್ ಬರ್ಬೋದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇಂದ. ಸೊ ಇವೆಲ್ಲ ಕಾರಣದಿಂದ ಡಾರ್ಕ್ ಸರ್ಕಲ್ಸ್ ಬರ್ತಾ ಇರ್ಬೋದು. ಫಸ್ಟ್ ನಾವು ಹೇಗೆ ಇದನ್ನ ಪ್ರಿವೆಂಟ್ ಮಾಡೋದು, ಆಮೇಲೆ ಹೇಗೆ ನಾವು ಇದನ್ನ ಟ್ರೀಟ್ ಮಾಡೋದು. ಇನ್ the first place ಇದನ್ನ ತಡೆಯೋದು ಹೇಗೆ ಡಾರ್ಕ್ ಸರ್ಕಲ್ಸ್ ಅನ್ನ? ಒಂದು ಒಂದು ಗುಡ್ ಲೈಫ್ ಸ್ಟೈಲ್ ಇಂದ, ಒಂದು ಒಳ್ಳೆ ಜೀವನ ಶೈಲಿಯಿಂದ, ಅಂದ್ರೆ ಅಡಿಕ್ವೇಟ್ ನಿದ್ದೆಯನ್ನ ಪಡೀರಿ, ನೀರನ್ನ ಕುಡೀರಿ, ಒಂದು two to three litres of water ಅನ್ನ ದಿನ ಕುಡೀರಿ, ಜಾಸ್ತಿ ಟೀ ಕಾಫಿಯನ್ನ ಕುಡಿಲಿಕ್ಕೆ ಹೋಗಬೇಡಿ, ಸ್ಮೋಕಿಂಗ್ ಆಗಲಿ, ಬಹಳ ಮದ್ಯಪಾನ ಮಾಡೋದಾಗ್ಲಿ ಅದನ್ನ ರೆಡ್ಯೂಸ್ ಮಾಡ್ಕೊಳ್ಳಿ, ಸ್ಟ್ರೆಸ್ ಅನ್ನ ಕಡಿಮೆ ಮಾಡ್ಕೊಳ್ಳಿ, ಫ್ರೇಗ್ರೆನ್ಸ್ ಇರದೇ ಇರುವಂತ ಮಾಯಿಶ್ಚರೈಸರ್ ಅನ್ನ ಯೂಸ್ ಮಾಡಿ, ಒಳ್ಳೆಯ ಸನ್ಸ್ಕ್ರೀನ್ ಅನ್ನ ಯೂಸ್ ಮಾಡಿ. ಹೊರಗಡೆ ಹೋಗ್ಬೇಕಾದ್ರೆ ಈ ಗಾಗಲ್ಸು ಅಥವಾ ಐದರ್ ಛತ್ರಿ ಅಥವಾ ಈ ಕ್ಯಾಪು ಅದನ್ನ ಯೂಸ್ ಮಾಡಿ, ಸೊ that direct ಸನ್ ಕಾಂಟ್ಯಾಕ್ಟಿಗೆ ಬರದೇ ಇರೋ ಥರ.
ಅಲರ್ಜೀಸ್ ಇದ್ದರೆ ಅಲರ್ಜೀಸನ್ನು ಟ್ರೀಟ್ ಮಾಡಿ. ಸೊ ಇವುಗಳೆಲ್ಲ ಕೆಲವೊಂದು ಥಿಂಗ್ಸ್ ನೀವು ಮಾಡ್ಬೋದು to prevent this dark circles. Suppose ಈಗ ನಿಮ್ಗೆ DARK CIRCLES ಇದೆ, ಸೊ ನಾವು ಇವುಗಳನ್ನ ಹೇಗೆ ಟ್ರೀಟ್ ಮಾಡ್ಬೋದು? ಫಸ್ಟ್ ಈಸಿಯೆಸ್ಟ್ ಮೆಥಡ್ ಅಂದರೆ ಹೋಮ್ REMEDIES. ಇಂಟರ್ನೆಟ್ ತೆಗೆದ್ರೆ ಸುಮಾರಷ್ಟು ಹೋಮ್ REMEDIES ಇರ್ತವೆ ಈ ಡಾರ್ಕ್ ಸರ್ಕಲ್ಸ್ಗೆ. ನಾನು ಒಂದೇ ಥಿಂಗ್ ಈ ಹೋಮ್ ರೆಮಿಡಿ ಬಗ್ಗೆ ನಿಮಗೆ ಹೇಳ ಬಯಸ್ತೇನೆ. ಯಾವುದೇ ಒಂದು ಹಾರ್ಶ್ ಏಜೆಂಟ್, ಸಪೋಸ್ ಅದು ಲೆಮನ್ ಇರ್ಬೋದು ಅಥವಾ ಬೈ ಕಾಸ್ಟಿಕ್ ಸೋಡಾ ಇರ್ಬೋದು, ಡೈರೆಕ್ಟ್ ಹಾಕೊಂಡು ನಿಮ್ಮ ಕಣ್ಣಿನ ಹತ್ತಿರ ಅಪ್ಲೈ ಮಾಡಲಿಕ್ಕೆ ಹೋಗಬೇಡಿ. ಯಾಕಂದರೆ ನಿಮ್ಮ ಕಣ್ಣು ತುಂಬ ಸೆನ್ಸಿಟಿವ್ ಇರುತ್ತೆ, ಅಲ್ಲಿ ಬರ್ನ್ಸ್ ಆಗ್ಬೋದು, ಇರಿಟೇಷನ್ ಆಗ್ಬೋದು, ಬಹಳಷ್ಟು ಸ್ಕಿನ್ ಡ್ಯಾಮೇಜ್ ಆಗ್ಬೋದು. ಸೊ ಯಾವುದೇ ಒಂದು ಮೈಲ್ಡ್ ಡಿ ಐ ವೈಸನ್ನು ನೀವು ಯೂಸ್ ಮಾಡಬೇಕು. ಲೈಕ್ ಮೊಸರು ಮತ್ತು ಈ ಹನಿ ಅಥವಾ ಜೇನುತುಪ್ಪವನ್ನು ಸ್ವಲ್ಪ ಹಾಕೊಳ್ಬೋದು. ಈ ಪೊಟ್ಯಾಟೊ ಪೀಲ್ ಏನಿರುತ್ತೆ ಅದನ್ನು ನೀವು ಈ ಬಟಾಟೆಯನ್ನು ಅದರ ಜ್ಯೂಸನ್ನು ನೀವು ಅಲ್ಲಿ ಕಣ್ ಕೆಳಗೆ ಹಾಕೊಳ್ತಾ ಇರ್ಬೋದು. ಹನಿ ಮತ್ತೆ ರೋಸ್ ವಾಟರ್ ಅನ್ನ ಮಿಕ್ಸ್ ಮಾಡಿಕೊಂಡು ಅದನ್ನ ನಿಮ್ಮ ಕಣ್ ಕೆಳಗೆ ಹಾಕೊಳ್ತಾ ಬರ್ಬೋದು. ಈ ಸೌತೆಕಾಯಿ ಕುಕುಂಬರ್ಸ್ ಅನ್ನ ಯೂಸ್ ಮಾಡ್ಬೋದು. ಫ್ರೋಸನ್ ಟೀ ಬ್ಯಾಗ್ಸ್ ಏನಿರ್ತವೆ ಅವುಗಳನ್ನ ನೀವು ನಿಮ್ಮ ಕಣ್ ಮೇಲೆ ಇಟ್ಕೊಳ್ಬೋದು. So internet is full of all these home remedies, ನೀವು ಅವುಗಳನ್ನ ಟ್ರೈ ಮಾಡ್ಬೋದು. ಜಸ್ಟ್ ಬಿ ಕೇರ್ಫುಲ್ ಏನನ್ನ ನೀವು ನಿಮ್ಮ ಕಣ್ ಕೆಳಗೆ ಹಾಕೊಳ್ತಾ ಇದ್ದೀರಾ. Don't use any harsh products. Home remedies work ಆಗ್ಲಿಲ್ಲದಿದ್ದಾಗ next ಬರುತ್ತೆ ಮೇಕಪ್. ಸೊ ಬಹಳಷ್ಟು ಸಲ ಈ ಲೈಫ್ ಸ್ಟೈಲಿಗೆ ನಾವು ಅದನ್ನ ಚೇಂಜ್ ಮಾಡಕ್ ಆಗ್ತಾ ಇರೋದಿಲ್ಲ ಆ್ಯಂಡ್ ಮೇಕಪ್ ಆವಾಗ ನಿಮ್ಮ ರೆಸ್ಕ್ಯೂಗೆ ಬರುತ್ತೆ. ಸೊ ಈಗ ಸುಮಾರಷ್ಟು ಕನ್ಸೀಲರ್ಸ್ ಬಂದಿದ್ದಾವೆ, ಆರೆಂಜ್ ಕರೆಕ್ಟರ್ಸ್ ಎಕ್ಸೆಟ್ರಾ. ಸೊ ಅವುಗಳನ್ನು ನೀವು ಯೂಸ್ ಮಾಡ್ಕೊಳ್ಬೋದು ಕರೆಕ್ಟಾಗಿ ಆ್ಯಂಡ್ ಅವುಗಳಿಂದ ಈ ಥರದ ಡಾರ್ಕ್ ಸರ್ಕಲ್ಸನ್ನು ಕವರ್ ಮಾಡ್ಬೋದು. ಚೀಪ್ ಆಗಿರುತ್ತೆ and it if it works for you that is well and good. But ಇಲ್ಲೂ ಸಹ ಒನ್ ವರ್ಡ್ ಆಫ್ ಕಾಷನ್, ಏನನ್ನೇ ನೀವು ಈ ಮೇಕಪ್ಪನ್ನು ಹಾಕೊಳ್ತಾ ಇರ್ತೀರಾ, ನೀವು ಮಲ್ಕೊಳ್ಳೋಕ್ಕಿಂತ ಮೊದಲು ಚೆನ್ನಾಗಿ ಆ ಮೇಕಪ್ಸ್ ಅನ್ನ ನೀವು ರಿಮೂವ್ ಮಾಡಬೇಕು. ಕ್ಲಿಯರ್ ಆಗಿ ಆ ಸ್ಕಿನ್ ಅನ್ನ ನೀವು ಕ್ಲಿಯರ್ ಮಾಡಬೇಕು. ಯಾವುದೇ ಟ್ರೇಸಸ್ ಆಫ್ ಮೇಕಪ್ ಇರಬಾರ್ದು. ಸಪೋಸ್ ನಿಮ್ಮ ಸ್ಕಿನ್ ಕೆಳಗಡೆ, ನಿಮ್ಮ ಈ ಅಂಡರ್ ಐಸ್ ಕೆಳಗಡೆ ಈ ತರ ಮೇಕಪ್ಸ್ ಎಲ್ಲ ಅಲ್ಲೇ ಉಳ್ಕೊಳ್ತು ಅಂದ್ರೆ ಅದು ಮುಂದೆ ಮತ್ತೆ ಈ ತರದ ಡಾರ್ಕ್ನಿಂಗಿಗೆ ಕಾರಣವಾಗ್ಬೋದು. So remove your makeup completely before going to sleep. ಈಗ ಸುಮಾರಷ್ಟು ಅಂಡರ್ ಐ ಕ್ರೀಮ್ಸ್ ಇರ್ತವೆ, ಯಾವುದು ನೀವು ಟ್ರೈ ಮಾಡ್ಬೋದು. ಎಲ್ಲರಿಗೂ ಸೂಟ್ ಆಗುವಂತ ಅಂಡರ್ ಐ ಕ್ರೀಮ್ ಅಂತ ಒಂದು ಇರೋದಿಲ್ಲ, but like few of the creams like Wonder Eye, Eye Bliss, Avarta, retinol under eye cream ಇವೆಲ್ಲವನ್ನ ನೀವು ಯೂಸ್ ಮಾಡ್ಬೋದು. ಇವುಗಳಲ್ಲಿ ಕೋಜಿಕ್ ಆಸಿಡ್ ಇರುತ್ತೆ, ವೈಟಮಿನ್ ಸಿ ಇರುತ್ತೆ, ಅಜಿಲಿಕ್ ಆಸಿಡ್ ಇರುತ್ತೆ, vitamin K, retinoic acid, lactic acid, ಕೆಲವೊಂದರಲ್ಲಿ ಹೈಡ್ರೋಕ್ವಿನೋನು ಸಹ ಇರುತ್ತೆ. ಇದನ್ನ ನೀವು ಬಹಳ ಕೇರ್ಫುಲ್ ಆಗಿರಬೇಕು. ಸೊ ಈ ತರದ ಕ್ರೀಮ್ಸ್ ಅನ್ನ ನೀವು ಯೂಸ್ ಮಾಡಬಹುದು. ಈಗ ನೆಕ್ಸ್ಟ್ ಮೋಡ್ ಆಫ್ ಟ್ರೀಟ್ಮೆಂಟ್ ಅಂದ್ರೆ ಪೀಲ್ಸ್ ಬರ್ತವೆ, ಕೆಲವೊಂದು ಕೆಮಿಕಲ್ಸ್ ಪೀಲ್ಸ್ ಬರ್ತಾ ಇರ್ತವೆ. ಸೊ ಈ ಕೆಮಿಕಲ್ ಪೀಲ್ಸ್ ಅನ್ನ ಅಂಡರ್ the I ಹಾಕ್ತಾ ಇರ್ತಾರೆ, like peels containing arginine, glycolic acid, lactic acid, kojic acid, ಇವುಗಳದ chemical Peel's ಅನ್ನ ನಾವು ಯೂಸ್ ಮಾಡಬಹುದು. ಲೇಸರ್ಸ್ ಅನ್ನ ಯೂಸ್ ಮಾಡಬಹುದು. ಸೊ ಈ ಲೇಸರ್ಸ್ ಆಗ್ಲಿ ಅಥವಾ ಈ ಕೆಮಿಕಲ್ ಪೀಲ್ಸ್ ಆಗ್ಲಿ ಇವೆಲ್ಲ ಡಿಪೆಂಡ್ ಆಗತ್ತೆ ಎಷ್ಟು ಡಾರ್ಕ್ ಸರ್ಕಲ್ಸ್ ಇದೆ ನಿಮಗೆ, ಬಹಳ ಪ್ರಾಮಿನೆಂಟ್ ಇದೆ ಅಂದಾಗ ನಿಮಗೆ ಬಹಳ ಸೆಷನ್ಸ್ ಬೇಕಾಗ್ತಾ ಇರ್ಬೋದು.
ಒಮ್ಮೆ ಈ ಫಿಲ್ಲರ್ಸ್ ಅಥವಾ ಇಂಜೆಕ್ಷನ್ಸ್ ಅನ್ನ ಕೊಡ್ತಾ ಇರ್ತೇವೆ. ಅದು ಹೈಲುರಾನಿಕ್ ಆಸಿಡ್ ಇರ್ಬೋದು ಅಥವಾ ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ ಇರ್ಬೋದು. ಸೊ ಈ ಹೈಲುರಾನಿಕ್ ಆಸಿಡ್ ಎಲ್ಲ ಏನ್ ಮಾಡುತ್ತೆ, ಇಲ್ಲಿ ನೀರಿನ ಕಂಟೆಂಟ್ ಅನ್ನ, ಈ ಹೈಡ್ರೇಷನ್ ಅನ್ನ ಇಂಪ್ರೂವ್ ಮಾಡುತ್ತೆ. ಅಂಡ್ ಅದರಿಂದ ಇಲ್ಲಿರುವಂತಹ ಈ ಸರ್ಕಲ್ಸ್, ಡಾರ್ಕ್ ಸರ್ಕಲ್ಸ್ ಕಡಿಮೆ ಆಗ್ಲಿಕ್ಕೆ ಶುರು ಆಗ್ತವೆ. ಸೊ ನೀವು ನೋಡ್ಬೋದು, ಇಲ್ಲಿ ಇಂಜೆಕ್ಟ್ ಮಾಡಿದ ಮೇಲೆ ಈ ತರ ಡಾರ್ಕ್ ಸರ್ಕಲ್ಸ್ ಏನಿದೆ ಅದು ಕಡಿಮೆ ಆಗ್ತಾ ಬಂದಿದೆ because of certain fillers. ಇದು ಆಲ್ ಡಿಪೆಂಡ್ ಆಗತ್ತೆ ನಿಮ್ಮ ಡಾರ್ಕ್ ಸರ್ಕಲ್ ಎಷ್ಟಿದೆ, ಎಷ್ಟು ಪ್ರಾಮಿನೆಂಟ್ ಆಗಿದೆ, ಎಷ್ಟು ಸೆಷನ್ಸ್ ಬೇಕಾಗ್ಬೋದು, ಡಿಪೆಂಡ್ಸ್, ಇಂಡಿವಿಜುವಲಿ ಡಿಪೆಂಡ್ ಆಗ್ತಾ ಇರುತ್ತೆ. ಬಹಳ ಇತ್ತು ಅಂದಾಗ ಬಹಳ ಫ್ರೀಕ್ವೆಂಟ್ ನಿಮ್ಗೆ ಫಿಲ್ಲರ್ಸ್ ಬೇಕಾಗ್ತಾ ಇರಬಹುದು. ಸೊ ಇಲ್ಲಿ ಈ ಲಾಸ್ಟ್ ನಾವು ಈ ಡಾರ್ಕ್ ಸರ್ಕಲ್ಸ್ ಅನ್ನ ಕಡಿಮೆ ಮಾಡ್ಲಿಕ್ಕೆ ಮಾಡುವಂತ ಸರ್ಜರಿ ಅಂತ ಹೇಳಿದ್ರೆ ಬ್ಲೆಫ್ರೋಪ್ಲಾಸ್ಟಿ. ಬ್ಲೆಫ್ರೋಪ್ಲಾಸ್ಟಿಯಲ್ಲಿ ಏನ್ ಮಾಡ್ತಾರೆ, ಇಲ್ಲಿ ಎಕ್ಸೆಸಿವ್ ಈ ಸ್ಕಿನ್ ಏನಿರುತ್ತೆ, ಈ ತರದ ಜಾಸ್ತಿ ಇದ್ದಂತ ಚರ್ಮವನ್ನ ಈ ಶಸ್ತ್ರಚಿಕಿತ್ಸೆ ಮೂಲಕ ತೆಗಿತಾರೆ. ಅಂಡ್ ಅದ್ರಿಂದ ಈ ತರ ಈ ಕಣ್ಣು ಉಬ್ಕೊಂಡಿರೋದು ಅಥವಾ ಈ ತರ ಡಾರ್ಕ್ ಸರ್ಕಲ್ಸ್ ಬಂದಿರೋದು ಇವೆಲ್ಲ ಹೋಗ್ತಾ ಇರ್ತವೆ. ಇದನ್ನ ನಾವು ಬ್ಲೆಫ್ರೋಪ್ಲಾಸ್ಟಿ ಅಂತ ಹೇಳ್ತಾ ಇರ್ತೇವೆ.
ಈ ಡಾರ್ಕ್ ಸರ್ಕಲ್ಸ್ ಇಂದ ಆ್ಯಕ್ಚುಲಿ ಆ ಥರ ಹೆಲ್ತ್ ಪ್ರಾಬ್ಲಮ್ಸ್ ಏನೂ ಆಗ್ತಾ ಇರೋದಿಲ್ಲ. ಕೆಲವೊಮ್ಮೆ like in case of iron deficiency, anaemia, ರಕ್ತಹೀನತೆ, ಬಿ ಟ್ವೆಲ್ ಡೆಫಿಷಿಯನ್ಸಿಯಲ್ಲೆಲ್ಲ ಇದು ನಮಗೆ ಹೇಳ್ಬೋದು ಈ ಥರದ ಒಂದು ಕಂಡೀಷನ್ ಇದೆ ಅಂತ. ಬಟ್ ಹಂಡ್ರೆಡ್ ಪರ್ಸೆಂಟ್ ನಾವು ಇದನ್ನು ಕಂಪ್ಲೀಟ್ಲಿ ಕ್ಯೂರ್ ಮಾಡೋಕ್ಕಾಗೋದಿಲ್ಲ. ಬಟ್ ಕೆಲವೊಂದು ಥಿಂಗ್ಸ್ ನಾನು ಹೇಳಿದಾಗೆ ನೀವು ಮಾಡ್ಬೋದು ಟು ಪ್ರಿವೆಂಟ್, ಅಥವಾ ಇದ್ದಿದ್ದನ್ನು ನೀವು ಸ್ವಲ್ಪ ಲೈಟನ್ ಮಾಡ್ಕೊಳ್ಳಿಕ್ಕೆ, ಸ್ವಲ್ಪ ಅದರ ಇಂಟೆನ್ಸಿಟಿಯನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಈ ಕೆಲವೊಂದು ಥಿಂಗ್ಸನ್ನು ಟ್ರೈ ಮಾಡಬಹುದು. ಮೇನ್ ಥಿಂಗ್ ಇರುತ್ತೆ ಕಾಸನ್ನು ಟ್ರೀಟ್ ಮಾಡೋದು. ಏನು ಅದನ್ನು ಕಾಸ್ ಮಾಡ್ತಾ ಇದೆ ಅದನ್ನು ಟ್ರೀಟ್ ಮಾಡಿದಾಗ ಆಟೋಮ್ಯಾಟಿಕಲಿ ಆ ಕಂಡೀಷನ್ ಇಂಪ್ರೂವ್ ಆಗುತ್ತೆ. ನಿಮಗೆ ನಿದ್ದೆ ಗೆಡ್ತಾ ಇರೋದ್ರಿಂದ ಈ ಥರ ಆಗ್ತಾ ಇದೆ ಅಂದಾಗ ನಿಮ್ಮ ಸ್ಲೀಪ್ ಪ್ಯಾಟರ್ನನ್ನು ಇಂಪ್ರೂವ್ ಮಾಡಬೇಕಾಗತ್ತೆ. ನಿಮಗೆ ಐರನ್ ಡೆಫಿಷಿಯನ್ಸಿ, ರಕ್ತಹೀನತೆ ಇದ್ದಾಗ ನಾವು ಐರನ್ ಸಪ್ಲಿಮೆಂಟ್ಸ್, ಬಿ ಟ್ವೆಲ್ವ್ ಎಲ್ಲ ಕೊಟ್ಟಾಗ ನಿಮ್ಮ ಈ ಡಾರ್ಕ್ ಸರ್ಕಲ್ ಇಂಪ್ರೂವ್ ಆಗಲಿಕ್ಕೆ ಶುರು ಆಗುತ್ತೆ. ಅನುವಂಶಿಕತೆಯಿಂದಾನೇ ನಿಮಗೆ ಈ ಥರ ಡಾರ್ಕ್ ಸರ್ಕಲ್ ಇದೆ ಅಂದಾಗ ನಾವು ಏನು ಹೆಚ್ಚಾಗಿ ಮಾಡಲಿಕ್ಕೆ ಆಗ್ತಾ ಇರೋದಿಲ್ಲ. ಸೊ ಏನು ಕಾಸ್ ಇರುತ್ತೆ ಅದನ್ನ ನಾವು ಟ್ರೀಟ್ ಮಾಡಿದರೆ ಈ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. So that is all about dark circles and its treatment. Thank you so much for watching the video. Please like, share and subscribe the channel. Thank you.